ಇದನ್ನು ನಿಲ್ಲಿಸಲೇಬೇಕು. ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ ಮಾಡಲಿಕ್ಕೆ. ನಾನು ಹೇಳ್ತೇನೆ, ಇದನ್ನು ನಿಲ್ಲಿಸಲೇಬೇಕು. ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ
ಇವತ್ತು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ 3 ದಿವಸದಿಂದ ಮಾಧ್ಯಮದ ಮೇಲೆ ಹಲ್ಲೆ ಮಾಡಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಗ್ರೂಪ್, ಉಜಿರೆ ಲಕ್ಷ್ಮೀ ಗ್ರೂಪ್ನ ಮೋಹನ್ ಮತ್ತೆ ಉದಯ್ ಚಿಕನ್ ಸೆಂಟರ್ನ ರಾಮಚಂದ್ರ ಶೆಟ್ಟಿ, ಅವನೊಬ್ಬ JCB ಭಯಪಡಿತ ಉಜಿರೆಯವನು, ಇನ್ನೊಬ್ಬ ಇಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳುವಂತ ಒಬ್ಬ ಪ್ರಭಾಕರ್ ಜೈನ ಉಜಿರೆ ಅವರು, ಮತ್ತೆ ಧರ್ಮಸ್ಥಳದವರು ಸೇರ್ಕೊಂಡು ಮಾಧ್ಯಮದವರಿಗೆ ಹೊಡಿಬೇಕು, ರಾಂಪೇಜ್ ಅವನಿಗೆ ಹೊಡಿಬೇಕು, ಸಂಚಾರಿ ವಿಡಿಯೋಗೆ ಹೊಡಿಬೇಕು, ಯುನೈಟೆಡ್ ಮೀಡಿಯಾಗೆ ಹೊಡಿಬೇಕು ಅನ್ನುವಂಥದ್ದನ್ನು ಧರ್ಮಸ್ಥಳದಲ್ಲಿ ಕೂತು ಮೀಟಿಂಗ್ ಮಾಡಿದಂತ ಪಾಪಿಗಳು ಈ ಬೇವರ್ಸಿಗಳು ಉಜಿರೆಯವರು. ಇನ್ನು ಮುಂದಕ್ಕೆ ನಿಮ್ಗೆ ಕಾದಿದೆ ಹಬ್ಬ, ಇನ್ನು ಮುಂದಕ್ಕೆ ನಿಮ್ಗೆ ಕಾದಿದೆ. ಒಂದ ಆ ಮೀಟಿಂಗ್ ಯಾರು ಮಾಡಿದ್ದು, ಯಾತಕ್ಕೋಸ್ಕರ ಮಾಡಿದ್ದು, ಅದು ಕೂಡ ಅಜಯ್ಗೆ ಫಸ್ಟ್ ಹೊಡಿಬೇಕು ಅಂತ ಹೇಳಿ 3 ದಿವಸದಿಂದ ನಾವು 3 ದಿವಸದಿಂದ ವಿಡಿಯೋ ಮಾಡಿ ಬಿಡ್ತಾ ಇದ್ದೇವೆ.
ಮಾಡಲಿಕ್ಕೆ ನಾನು ಹೇಳ್ತೇನೆ.
ಈಗ ನಾನು ಹಾಸ್ಪಿಟ್ಲ್ ICUಲಿದ್ದೇನೆ. ಇವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯ ಅವ್ರ ಮನೆಗೆ ಹೋಗೋ ರೋಡಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟರ್ವ್ಯೂ ತಗೋಬೇಕಾದ್ರೆ ನಾನು, ಕುಡ್ಲ ರಾಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ್ಯಾನು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು 50 ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು. 50 ಜನ ಆಟೋದವ್ರು ಬಂದು ನಮ್ಮ ಮೇಲೆ ನಮ್ಮ ಪೂಜಾರಿಗೆ ಅಪಮಾನ ಮಾಡ್ತೀಯ, ಇವತ್ತು ಬಿಡಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದುಂಡಲ್ಲೆಲ್ಲ ಹೊಡೆದು ಎತ್ತು ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತ ಜ್ಞಾನ ತಪ್ಪಿ ಬೀಳೋವರೆಗೂ ಹೊಡೆದು ಎಲ್ಲರೂ ರೆಕಾರ್ಡ್ ಮಾಡ್ತಿದ್ವಿ. ಇದೆಲ್ಲ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ. ಅವ್ರು ಬಂದ್ರೂ ಅವ್ರ ಕಾಲಿಗೆ ಬಿದ್ದರೂ ಬಿಡಲಿಲ್ಲ. ಅವರು ಎಲ್ಲರೂ ಒಂದೊಂದು ಏಟು ಹೊಡೆದ್ರು.
ಆನಂತರ ಆಮೇಲೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ ICUಲಿದ್ದೀವಿ. ನಮಗೇನಾರು ಆದರೆ ಅವರೇ ಕಾರಣ. ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ಹೊಡೆದ್ರು ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡೆದ್ರು ಅಂತ ತೋರಿಸ್ತೀವಿ. ನಮ್ಗೇನಾದ್ರು ಆದರೆ ಹೇಳ್ದಂಗೆ ಅವರೇ ಕಾರಣ. ಈಗ ನಾವೆಲ್ಲರೂ ICUಲಿದ್ದೀವಿ.
ಇನ್ನು ಈ ರೀತಿಯ ದೌರ್ಜನ್ಯವನ್ನ ಮಾಡಿದ್ರೆ ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿ.
ನಮಸ್ಕಾರ. ಇನ್ನು ಧರ್ಮಸ್ಥಳದಲ್ಲಿ ಸೌಜನ್ಯಳ ಪರವಾಗಿ ನ್ಯಾಯ ಕೇಳ್ತಾ ಕೆಲಸ ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ. ಇಂತಹ ಗೂಂಡಾಗಳಿಂದಾನೇ ಲಕ್ಷಾಂತರ ಜನರು ಪೂಜಿಸುವ ಮತ್ತು ಗೌರವಿಸುವ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು, ಕಳಂಕ ಬರ್ತಾ ಇರೋದು. ಆ ಸೌಜನ್ಯ ಅನ್ನೋ ನಮ್ಮ ಹೆಣ್ಣುಮಗಳ ಮೇಲೆ ಇಂತಹ ದಾರುಣ ಹತ್ಯೆ ಯಾಕೆ ನಡೆದಿದೆ ಅಂತ ಕೇಳಿದ್ರೆ ಈ ಗೂಂಡಾಗಳಿಗೆ ಯಾಕೆ ಕಿರಿಕಿರಿ ಆಗ್ತಾ ಇದೆ, ಯಾಕೆ ಕೋಪ ಬರ್ತಾ ಇದೆ, ಇವರಿಂದ ಯಾರಿದ್ದಾರೆ, ಯಾರು ಕಳಿಸಿ ಹಿಂಗೆ ಹೊಡೆಸ್ತಿದ್ದಾರೆ, ಅನುಮಾನ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪೊಲೀಸರು ಈ ಗೂಂಡಾಗಳನ್ನ ಬಂಧಿಸಿ ಇದರ ಸತ್ಯಾಸತ್ಯತೆ ತಿಳ್ಕೋಬೇಕು. ಜನ ಅರ್ಥ ಮಾಡ್ಕೊಳ್ಳಿ, ನ್ಯಾಯ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು.
ಇದು ಧರ್ಮದ ಸ್ಥಳ, ಧರ್ಮ ಇರುವಂತಹ ಸ್ಥಳ, ಅನ್ನಪ್ಪ ನೆಲೆಯಾದಂತಹ ಸ್ಥಳ. ಅನ್ನಪ್ಪ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ, ನಿಷ್ಠಾವಂತ ವ್ಯಕ್ತಿಯಾಗಿದ್ದ ಅನ್ನಪ್ಪ ಕೂಡ, ಅವನು ಕೂಡ ಕಾರ್ಮಿಕನೇ. ಸೊ ಇವನು ಕೂಡ ಕಾರ್ಮಿಕನೇ, ಈಗ ಬಂದಿರುವಂತದ್ದು ಕೂಡ ಕಾರ್ಮಿಕನೇ. ಧರ್ಮವನ್ನು ನೆಲೆ ಮಾಡೋಕೆ ಅನ್ನಪ್ಪ ಮಾಡಿರುವಂತದ್ದು. ಸೊ ಹಾಗಾಗಿ ಮತ್ತೊಮ್ಮೆ ಕಾರ್ಮಿಕನ ನೆಲೆಯಲ್ಲಿ ಅನ್ನಪ್ಪ ಮಂಜುನಾಥ ಎದ್ದು ಬಂದಿದ್ದಾನೆ. ಕಾರ್ಮಿಕನಿಂದಲೇ ಇಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಧರ್ಮದ ಸ್ಥಳದಲ್ಲಿ ಧರ್ಮ ಸ್ಥಾಪನೆ ಆಗುವುದಂತೂ.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ 4 ಜನ ಮಾಧ್ಯಮದವರು, ಟಿವಿ ಚಾನೆಲ್ ಮಾಧ್ಯಮದವರು, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. 4 ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನೇಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ, ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರ ಆಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು.
ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ, ಒಬ್ಬ ದೊಡ್ಡ ದಗಾಬಾಜಿ ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ.
ಅವರನ್ನು ಬಂಧಿಸದಿದ್ದಲ್ಲಿ ಖಂಡಿತ ಬಿಡುದಿಲ್ಲ. ಅದೇ ರೀತಿ ಸುವರ್ಣ ಚಾನೆಲ್ ಅಲ್ಲಿ ಮಾಧ್ಯಮದವರಿಗೆ ಹೊಡೆದಿದ್ದಾರೆ. ನೀವು ಹೋಗಿ ಕೌಂಟರ್ ಮಾಡಿ, ಬೆನಕಕ್ಕೆ ಹೋಗಿ ಅಲ್ಲಿ ರಂಪಾಟ ಮಾಡಿ, ಅಲ್ಲಿ ಯಾರು ಹೊಡೆದ್ರೆ ತಿನ್ಕೊಂಡು ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ ಲೈವ್ ಅಲ್ಲಿ ಬಿಟ್ಟಿದ್ದಾನೆ ಪಾಪಿ ಬ್ಯಾವರ್ತಿ. ಯಾರೋ ಆ ರಿಪೋರ್ಟರ್ ಅಜಿತ್ ಜೈನ, ಅದನ್ನು ತಕ್ಷಣ ಹಿಂಪಡಿಬೇಕು ಅವನು. ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ ನಾವು, ಮುಂದೆ ಸಿಕ್ಕಿದಲ್ಲಿ ಹೊಡಿತೇವೆ. ಇಲ್ಲಾದ್ರೆ ನಾವು ತಪ್ಪು ಮಾಡಲಿಲ್ಲ, ನಾವು ಹೊಡೆದದನ್ನು ಹೇಳಿ, ಏನು ಮಾಡ್ಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ. ಅವಳೊಬ್ಳು ಹರಿತಿದ್ಲು ಸುವರ್ಣ ನ್ಯೂಸ್ ಅಲ್ಲಿ, ಇದೇ ಹಬ್ಬ ಅವಳಿಗೆ, ಅವಳಿಗೂ ಕೂಡ ಪೂರ್ತಿ ಮಾಧ್ಯಮವನ್ನು ಕೋರ್ಟ್ನಿಂದ ಬಿಡುಗಡೆ ಮಾಡಿ ಬಿಟ್ಟಿದ್ದಾರೆ. ಇನ್ನು ಯಾವ ನ್ಯೂಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಅದಕ್ಕೆ ನಮ್ಮ ಮೂರು ಚಾನೆಲ್ನವರಿಗೆ ಹೊಡೆದಿದ್ದಾರೆ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಟೀಮಿನವರಿಂದ ಹೊಡೆದಿದ್ದು, ಈ ಗ್ಯಾಂಗಿನಿಂದ. ಅದಕ್ಕೋಸ್ಕರ ನಾನು ಹೇಳುವಂತದ್ದು, ನಾವು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದದ್ದಲ್ಲ.
ಎಸ್, ಯಾರು ಗಲಾಟೆ ಮಾಡಬಾರ್ದು,
ಗಲಾಟೆ ಮಾಡಬಾರ್ದು ಅಂತ.
ಆಮೇಲೆ ಯಾರು ಮಾಡಿಲ್ಲ, ಅವರು ಡ್ರಾಮಾ ಮಾಡಕ್ ಬಂದಿದ್ದಾನೆ.
ಶಾಂತಿಯುತ ಹೋರಾಟ ನಮ್ದು.
ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ.
ಎಲ್ರಿಗೂ ನಮಸ್ತೆ. ಈಗ ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ, ತಿಮರೋಡಿಯಿಂದ ಹಲ್ಲೆ ಅನ್ನೋ ಒಂದು ವಿಚಾರದಲ್ಲಿ ಬರ್ತಾ ಇದೆ. ಆದರೆ ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇವರು ಪೊಲೀಸ್ ಸಿಬ್ಬಂದಿಯ ಜೊತೆ ಮಾತಾಡ್ತಾ ಇದ್ದಾರೆ ಮತ್ತು ಹಾಸ್ಪಿಟಲ್ ಸಿಬ್ಬಂದಿಗಳ ಜೊತೆ ಮಾತಾಡ್ತಾ ಇದ್ದಾರೆ. ಇವರು ಯಾವುದೇ ರೀತಿಯ ತೊಂದರೆಗಳು ಆಗಲಿಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಹಲ್ಲೆ ಅಂತ. ಇಬ್ಬರು ಸರಿಯಾಗೇ ಇದ್ದಾರೆ, ನೀವು ಬೇಕಾದ್ರೆ ನೋಡ್ಬೋದು. ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇವರೊಬ್ರು ರಿಪೋರ್ಟರ್, ಅಲ್ಲೊಬ್ರು ಇದ್ದಾರೆ ರಿಪೋರ್ಟರ್. ನೋಡಿ, ಇಲ್ಲಿ ಸ್ವತಃ ರಿಪೋರ್ಟರ್ ಹೇಳ್ತಾ ಇದ್ದಾರೆ ಯಾವುದೇ ರೀತಿಯ ಹಲ್ಲೆ ಆಗ್ಲಿಲ್ಲ ಅಂತ. ಆದ್ರೆ ಸುಖ ಸುಮ್ಮನೆ ರಿಪೋರ್ಟ್ ಮಾಡ್ತಾ ಇದ್ದಾರೆ.
ಇಲ್ಲಿಗೆ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಆದರೆ ಸುವರ್ಣ ನ್ಯೂಸ್ನವನು ಮಾತ್ರ ಅದರಲ್ಲಿ ಹಾಕ್ತಾ ಇದ್ದಾರೆ, ಸುವರ್ಣ ನ್ಯೂಸ್ನವರಿಗೆ ತಿಮರೋಡಿಯಿಂದ ಹಲ್ಲೆ ಅಂತ ಬರ್ತಾ ಇದೆ. ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ. ಇಬ್ರು ರಿಪೋರ್ಟ್ಗಳು ಇಲ್ಲೇ ನಿಂತಿದ್ದಾರೆ. ಯಾರಿಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಯಾರು ಬೇಕಾದರೂ ನೋಡ್ಬೋದು. ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾನೆ. ಕಾಮಂದನ ಹೇಲ್ ತಿನ್ಕೊಂಡು ಈ ರೀತಿ ಕೆಲಸ ಮಾಡ್ತಿದ್ದಾರೆ ಸುವರ್ಣ ನ್ಯೂಸ್. ಇಲ್ಲಿ ಯಾರು ಕೂಡ ಹಲ್ಲೆ ಮಾಡಲಿಲ್ಲ. ಇವರು ಹಾಸ್ಪಿಟಲ್ನ ಒಳಗಡೆ ಇದ್ದಾರೆ. ಹಾಸ್ಪಿಟಲ್ ಸಿಬ್ಬಂದಿ ಜೊತೆ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಜಯಂತಿ ಟಿ ಅವರು ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದರೂ ತೊಂದರೆ ಆಗಲಿಲ್ಲ. ಈಗ ನೋಡ್ಬೋದು, ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ರಿಪೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ತೊಂದರೆಗಳಾಗಲಿಲ್ಲ, ಯಾವುದೇ ಹಲ್ಲೆ ನಡೀಲಿಲ್ಲ. ಆದರೆ ಸುವರ್ಣ ನ್ಯೂಸ್ನವನು ಮಾತ್ರ ಇವರಿಗೆ ರಿಪೋರ್ಟರ್ಗಳಿಗೆ ತಿಮ್ಮರೋಡಿಯಿಂದ ಹಲ್ಲೆ ಅನ್ನೋ ವಿಚಾರದಲ್ಲಿ ಮಾಡಿಸ್ತಾ ಇದ್ದಾನೆ. ಯಾವುದೇ ಹಲ್ಲೆ ಆಗಲಿಲ್ಲ, ಯಾವುದೇ ಹಲ್ಲೆ ಆಗಲಿಲ್ಲ, ಯಾವುದೇ ಹಲ್ಲೆ ಆಗಲಿಲ್ಲ. ಕಾರ್ಯಕರ್ತರು ಸೇರಿದ್ದಾರೆ, ಆದರೆ ಯಾವುದೇ ರೀತಿಯಾದಂತಹ ಹಲ್ಲೆಗಳು ಇಲ್ಲಿವರೆಗೆ ನಡೆಯಲಿಲ್ಲ. ಇಬ್ರು ರಿಪೋರ್ಟರ್ಗಳು ನೋಡ್ಬೋದು ನೀವು, ಎರಡು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು. ಯಾವುದೇ ರೀತಿಯಾದಂತಹ ಹಲ್ಲೆ ನಡೀಲಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಇಬ್ರು ರಿಪೋರ್ಟರ್ಗಳು ಇದ್ದಾರೆ. ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಸುವರ್ಣ ನ್ಯೂಸ್ ಒನ್ ಮಾತ್ರ ಹಲ್ಲೆ ಆಗಿದೆ ಅಂತ ನ್ಯೂಸ್ ಮಾಡ್ತಾ ಇದ್ದಾರೆ. ಸುಖ ಸುಮ್ಮನೆ ಹೆಗ್ಡೆಯ ಹೇಲ್ ತಿಂದ್ಕೊಂಡು ಇಲ್ಲಿಗೆ ಬಂದು ಈ ರೀತಿಯಾದಂತಹ ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲರೂ ಸುವರ್ಣ ಟಿವಿಯನ್ನೇ ಬ್ಯಾನ್ ಮಾಡಿ. ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಇದು ಮಾತ್ರ ಸ್ಪಷ್ಟ, ಎಲ್ಲರೂ ತಿಳ್ಕೊಳ್ಳಿ. ಈ ಲೈವ್ನಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೋರಾಟಗಾರರಾದಂಥ ಜಯಂತ್ ಟಿ ಅವರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಇಬ್ರು ನೋಡಿ.
ಅಲ್ಲಿ ನೋಡಿ ಸರ್.